ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ ಎಂಟು ಗಂಟೆ ಆಕ ಬಂದೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ಈಗಿದ್ರೆ ದೇವರೆಲ್ಲ ತಿಕ್ಕಿ ಪೂಜೆ ಮಾಡ್ಬೇಕ್ರಿ. ನಾಳೆ ಭೋಗಿ ಹಬ್ಬ ಇರುತ್ತಲ್ಲ, ಹಾಗಾಗಿ ಮತ್ತು ಮಂಗಳವಾರನೂ ಐತಿ. ಅದಕ್ಕಾಗಿ ಇವತ್ತಿನ ದೇವರೆಲ್ಲ ತಿಕ್ಕಿ ಸ್ವಚ್ಛ ಮಾಡಾಕ ಸ್ವಚ್ಛ ಮಾಡಿ ಪೂಜೆ ಮಾಡ್ಬೇಕಂತ ದೇವರೆಲ್ಲ ತಿಕ್ಕಿ ನಮ್ಮ ಮನೆಯವ್ರಿಗೆ ಕೊಡಾಕತ್ತಿದ್ದಾರೆ. ನಮ್ಮ ಮನೆಯವ್ರ ಈ ಕಡೆ ಪೂಜೆಗೆ ರೆಡಿ ಮಾಡ್ಕೊಳಕತ್ತಿದ್ರು. ಮತ್ತು ಭೋಗಿ ಹಬ್ಬ ನಾಳೆ ಅಂದ್ರೆ ಮಂಗಳವಾರ ದಿವಸ ಸಂಕ್ರಮಣ, ಬುಧವಾರ ದಿವಸ ನಮ್ಮ ಕಡೆ ಆ ಥರ ಸೆಲೆಬ್ರೇಷನ್ ಮಾಡ್ತಾರೆ. ಇಲ್ಲೊಂದು ಫೋಟೋ ಆ್ಯಡ್ ಮಾಡಿನಲ್ರಿ, ಅಂದ್ರೆ ಸಿದ್ದೇಶ್ವರ ಗುಡಿಯಿಂದ ಯಾವ ಥರ ಅಂದ್ರೆ ಯಾವ ದಿವಸ ಯಾವ ಹಬ್ಬನ ಸೆಲೆಬ್ರೇಷನ್ ಅಂದ್ರೆ ಆಚರಣೆ ಮಾಡ್ಬೇಕಂತ ಅದು ಫೋಟೋ ಐತ್ರಿ. ಮತ್ತು ಸಿದ್ದೇಶ್ವರ ಗುಡಿ ಒಳಗೆ ಏನು ಫಂಕ್ಷನ್ ಇರ್ತಾವಂತೆಲ್ಲ ಅದ್ರೊಳಗೆ ಮೆನ್ಷನ್ ಮಾಡ್ಯಾರ. ಹಾಗಾಗಿ ಅದನ್ನ ಇಲ್ಲಿ ಆ್ಯಡ್ ಮಾಡಿದ್ದು. ನೀವು ಸ್ವಲ್ಪ ಅದನ್ನ ಸ್ಲೋ ಮೋಷನ್ದೊಳಗೆ ಹಾಕಿಬಿಟ್ಟು ಅದನ್ನ ನೋಡ್ಬೋದು. ಅಂದ್ರೆ ಮೊನ್ನೆ ಒಬ್ರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು, ಸಂಕ್ರಮಣ ಯಾವ ಯಾವತ್ತು ಸಲ ಆಚರಣೆ ಮಾಡ್ತೀರಿ ಅಕ್ಕ ಅಂತೇಳಿ. ನಾವು ಬುಧವಾರ ದಿವಸ ಮಾಡ್ತೀವಿ ನೋಡ್ರಿ. ಮಂಗಳವಾರ ದಿವಸ ಭೋಗಿ ಮತ್ತು ಬುಧವಾರ ಸಂಕ್ರಮಣ, ಮತ್ತು ಗುರುವಾರ ದಿವಸ ಮದ್ದು ಸುಡುವುದಿರುತ್ತೆ. ಅಂದ್ರೆ ಅವತ್ತು ಕರಿ ಮತ್ತು ಕೆಲವೊಂದು ಫಂಕ್ಷನ್ಗಳೆಲ್ಲ ಇರ್ತಾವ್ರಿ ಸಿದ್ದೇಶ್ವರ ಗುಡಿ ಹತ್ರ. ನಾವು ಆದ್ರೆ ಹೋಗ್ಬೇಕನ್ನೋದೈತಿ. ಎಲ್ಲರಿಗೂ ಭೋಗಿ ಹಬ್ಬದ ಮತ್ತು ಸಂಕ್ರಮಣ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ. ಎಲ್ಲರ ಜೀವನದಲ್ಲಿ ಸಂಕ್ರಮಣ ಸುಖ ಸಂತೋಷ ಸಮೃದ್ಧಿ ತರಲಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ನಾನು ಮನೆಯೊಳಗೆ ಕುಂಕುಮ ಖಾಲಿ ಆಗಿತ್ತಂದ್ರೆ ಸ್ವಲ್ಪ ಇತ್ತು, ಆದ್ರೆ ಮನೆಯೊಳಗೆ ನಾನು ಕೆಲವೊಂದು ವಿಡಿಯೋದೊಳಗೆ ನೋಡಿದ್ದೆ ರೀ. ಅದನ್ನೇ ಮನೆಯೊಳಗೆ ರೆಡಿ ಮಾಡಬೇಕು ಅರಿಶಿಣದಿಂದತ್ತೆ ರೆಡಿ ಮಾಡಿದೆ. ಆದ್ರೆ ಪರವಾಗಿಲ್ಲ, ಚಲೋ ಆಗಿತ್ತು. ಆದ್ರೆ ಲಾ ಆಮೇಲೆ ಒಂದು ಎರಡು ಮೂರು ತಾಸು ಬಿಟ್ಟಾದ್ಮೇಲೆ ಬ್ರೌನ್ ಕಲರ್ ಬರುತ್ತೆ ರೀ. ನಾವು ಹೊರಗಡೆಯಿಂದ ಕುಂಕುಮ ತಂದಾಗ ಏನೈತಿಲ್ಲ ರೆಡ್ ಆಗಿರ್ತೈತಿ. ಆದ್ರೆ ನಾನು ಮನೆಯೊಳಗೆ ಅದು ವಿಡಿಯೋನ ನೋಡಿಬಿಟ್ಟು ನಾನು ರೆಡಿ ಮಾಡಿದ್ದು. ಆ್ಯಕ್ಚುಲಿ ಅದು ಕಲರ್ ಏನೈತಲ್ರಿ, ಫಸ್ಟಿಗೆ ರೆಡ್ ಕಲರ್ ಬಂತು, ಖುಷಿ ಆಯಿತು. ಆಮೇಲೆ ಒಂದು ಸ್ವಲ್ಪ ಅದನ್ನ ಗಾಳಿಗೆ ಇಟ್ಟಿದ್ದೆ ಮತ್ತು ಪಂಚಪಳಿ ಒಳಗೂ ಹಾಕಿಟ್ಟಿದ್ದೆ ರೀ. ಎರಡೂ ಏನೈತಿಲ್ಲ ಬ್ರೌನ್ ಕಲರ್ ಆಗೈತಿ, ಅಂದ್ರೆ ಕಪ್ಪು ಚಾಕ್ಲೇಟ್ ಕಲರ್ ಆಗೈತಿ ರೀ, ಕೆಂಪು ಕಲರ್ ಆಗಿಲ್ಲ. ಅದಕ್ಕೆ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಆದರೆ ಕೆಂಪು ಕಲರ್ ಇದ್ರೆ ಅದು ಒಂದು ಸ್ವಲ್ಪ ಇಷ್ಟ ಆಗುತ್ತಲ್ರಿ. ಹಂಗಾಗಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅಂದ್ರೆ ಕೆಲವೊಬ್ರಿಗೆ ಇಳುವ ಸಲ ನೋಡಿಬಿಟ್ಟು ಮಾಡ್ಬೇಕನ್ನೋ ಆಸೆ ಇರ್ತೈತಲ್ಲ, ನನಗೂ ಅದೇ ಆಸೆ ಇತ್ತು. ಹೊರಗಡೆ ತರೋಕ್ಕಿಂತ ಈ ಥರ ಮಾಡ್ರೆ ಆಗುತ್ತಂತೇಳಿ. ಆದ್ರೆ ಫಸ್ಟಿಗೆ ಈ ಥರ ಅದಕ್ಕೆ ನಿಂಬೆಹಣ್ಣು, ಸುಣ್ಣ, ಅಡುಗೆ ಸೋಡಾ, ಸ್ವಲ್ಪ ತುಪ್ಪ ಮತ್ತು ಜಾವಾದ ಪೌಡ್ರ್ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿದ್ದೆ. ಭಾಳ ಖುಷಿ ಆಗ್ಬಿಟ್ಟಿತ್ತು ಫಸ್ಟಿಗೆ ರೆಡ್ ಕಲರ್ ಆದಮೇಲೆ. ಆಮೇಲೆ ಸ್ವಲ್ಪ ಹೊತ್ತು ಟೈಮ್ ಬಿಟ್ಟ ತಕ್ಷಣ ಅದು ಬ್ರೌನ್ ಕಲರ್ ಆಗಿತ್ತು. ಅಂದರೆ ಟ್ರೈ ಮಾಡೋರಿಗೆ ಹೇಳ್ದೆ ರೀ, ಫಸ್ಟಿಗೆ ಸ್ವಲ್ಪ ನೀವು ಬೇಕಂದ್ರೆ ಮಾಡಿ ನೋಡಿರಿ, ಆಮೇಲೆ ಮತ್ತೆ ಜಾಸ್ತಿ ಮಾಡಿರಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡಿದೆ. ಇರ್ಲಿ ಬಿಡು ಪರವಾಗಿಲ್ಲ, ಹೊಸ್ತಿಲ್ಕದು ಹಚ್ಚಕ್ಕೆ ಆಗುತ್ತೆ ಅಂತ. ಅಂದ್ರೆ ನಾವು ಹಣಿ ಮೇಲೆ ಹಚ್ಕೊಂಡಾಗ ಮತ್ತು ದೇವ್ರಿಗೆ ಹಚ್ಚಿದಾಗ ಅದು ಸ್ವಲ್ಪ ಕಪ್ಪು ಚಾಕ್ಲೇಟ ಬರುತ್ತೆ ರೀ.
ಅಂದ್ರೆ ಮಾಡೋರಿದ್ರೆ ನಿಮ್ಗೆ ಯೂಸ್ ಆಗ್ಬೋದಂತೇಳಿ ನಾನು ಇವತ್ತು ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ ರೀ. ಪರವಾಗಿಲ್ಲ, ಹಣಿ ಮೇಲೆ ಹಚ್ಕೊಳಕ್ಕೆ ಯೂಸ್ ಮಾಡ್ಬೋದು. ಕೆಮಿಕಲ್ ಇದ್ದರೆ ಒಬ್ಬೊಬ್ರಿಗೆ ಆಗಿ ಬರಂಗಿಲ್ಲ, ಫುಲ್ ಸುಟ್ಟೋ ಥರ ಆಗುತ್ತೆ ಕುಂಕುಮ ಹಚ್ಕೊಂಡಾಗ. ಅಂಥವ್ರಿಗೆ ಆದ್ರೆ ಯೂಸ್ ಮಾಡ್ಕೋಬೋದು. ಈಗಿದ್ರೆ ನಾನು ಎಲ್ಲ ರೆಡಿ ಮಾಡಿಬಿಟ್ಟು ಅದನ್ನ ಪಂಚಪಳಿ ಎಲ್ಲ ತೊಳೆದಿದ್ದೆ ರೀ. ಅಂದರೆ ಭಾಳ ಎರಡು ತಿಂಗಳಿಗೊಮ್ಮೆ ಅದು ತೊಳಿತಾ ಇರ್ತೀನಿ ನಾನು. ತೊಳೆದ್ಬಿಟ್ಟು ಎಲ್ಲ ಮತ್ತು ಹೊಸ ಅರಿಶಿನ ಕುಂಕುಮ ಎಲ್ಲ ಹಾಕಿಟ್ಟಿರ್ತೀನಿ. ಮತ್ತು ಅಕ್ಷತೆ ಅದು ಈಗಿದ್ರೆ ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ಸ ಅಕ್ಷತೆ ರೆಡಿ ಮಾಡಾಕಂತೀನಿ ನೋಡ್ರಿ. ಯಾವಾಗಲೂ ಅಕ್ಷತೆ ರೆಡಿ ಮಾಡಬೇಕಾದ್ರೆ ಅದಕ್ಕೆ ನೀರನ್ನು ಬೆರ್ಸಾಕೆ ಹೋಗಬಾರ್ದು. ಒಂದು ಹನಿಯಷ್ಟು ತುಪ್ಪ ಹಾಕಿಬಿಟ್ಟು ಫಸ್ಟಿಗಿದ್ರೆ ಎಲ್ಲ ಅಕ್ಕಿಗೆ ಹಚ್ಕೊಂಡು ಆಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಅಕ್ಷತೆನೂ ರೆಡಿ ಆಗುತ್ತೆ ನೋಡ್ರಿ. ಈಗಿದ್ರೆ ನಾನು ಅಕ್ಷತೆ ಎಲ್ಲ ರೆಡಿ ಮಾಡಿ ಪಂಚಪಳಿ ಒಳಗೆ ಹಾಕಿ ಕೊಟ್ಟೆ. ನಮ್ಮ ಮನೆಯವ್ರ ಈ ಕಡೆ ಇದ್ದರೆ ಎಲ್ಲ ದೇವರನ್ನ ಒರೆಸಿ ಮತ್ತು ಅರಿಶಿನ ಕುಂಕುಮ ಹಚ್ಚಿ ಹೂವೆಲ್ಲ ಇಟ್ಟು ಪೂಜೆ ಮಾಡಾಕತ್ತಿದ್ರು. ನಾನು ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಉಪ್ಪಿಟ್ಟು ಮಾಡಲೆ ಚಾ ಚಪಾತಿ ಮಾಡಲೆ ಅಂತ ನಮ್ಮ ಮನೆಯವ್ರಿಗೆ ಕೇಳಿದೆ. ತಾನು ಹಂಗೆ ಕಾಲೇಜ್ಗೆ ಹೋಗಿದ್ಲು, ಹನ್ನೊಂದು ಗಂಟೆಗೆ ಬರ್ತೀನಂತಂದಿದ್ಲು. ಅದಕ್ಕಾಗಿ ನಮ್ಮ ಮನೆಯವ್ರು ಕೇಳಿದ ಕೂಡಲೇ ಚಾ ಚಪಾತಿನ ಮಾಡಂತಂದರು. ಚಾ ಚಪಾತಿ ರೆಡಿ ಮಾಡಾಕಂತೀನಿ ನೋಡ್ರಿ. ಇಷ್ಟ ಆಗುತ್ತೆ ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಆಲ್ಮೋಸ್ಟ್ ಚಾ ಚಪಾತಿ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಯಾರಿಗೆಲ್ಲ ಚಾ ಚಪಾತಿ ಇಷ್ಟ ಅಂದರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನಮ್ಮ ಮನ್ಯಾಗೂ ಹಂಗೆ ರೀ, ನಮ್ಮ ಮನೆಯವ್ರಿಗೆ ಮತ್ತು ನನಗೂ ನನ್ನ ಮಕ್ಳಿಗೂ ಇಷ್ಟ ಆಗುತ್ತೆ ಚಾ ಚಪಾತಿ. ಅಡುಗೆ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಮಸ್ತ್ ದಪ್ಪಗೆ ಚಪಾತಿ ಮತ್ತು ಒಂದು ಕಪ್ ಚಾ ಇದ್ಬಿಟ್ರೆ ಒಂದು ಅಥವಾ ಎರಡು ಚಪಾತಿ ತಿಂದರೆ ಹೊಟ್ಟೆ ಫುಲ್ ಆಗುತ್ತೆ ನೋಡ್ರಿ. ಇಡ್ಲಿ ದೋಸೆಕ್ಕಿಂತ ಇದೇ ಬೆಸ್ಟ್ ಅಂತ ಅನ್ಸುತ್ತೆ ನನಗಂತೂ. ಮಾಡೋದನ್ನು ಈಜಿ ಮತ್ತು ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ ರೀ. ಈ ಕಡೆ ನಾನು ಚಪಾತಿ ಮಾಡ್ತಾ ಇದ್ದೆ ಅಂದ್ರೆ ಹಿಟ್ಟು ಕಲ್ಸಿದ ತಕ್ಷಣ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ ರೀ. ಸ್ವಲ್ಪ ಲೇಟನ ಆಗಿತ್ತಲ್ಲ, ಎಲ್ಲ ದೇವರೆಲ್ಲ ತಿಕ್ಕಿ ಮತ್ತು ಅದು ಕುಂಕುಮ ರೆಡಿ ಮಾಡೋಕೆ ಸ್ವಲ್ಪ ಟೈಮ್ನ ಆಗ್ಬಿಟ್ಟಿತ್ತು. ಯಾಕಂದರೆ ಫಸ್ಟಿಗೆ ಸ್ವಲ್ಪ ಏನಂತಾರೆ ಸುಣ್ಣ ಮತ್ತು ಎಲ್ಲ ಹಾಕಿ ರೆಡಿ ಮಾಡಾಕತ್ತಿದ್ದೆ, ಅದ್ರದ್ದು ಆಗಲೇ ಇಲ್ಲ. ಮತ್ತು ಸ್ವಲ್ಪ ಎಸ್ರ ಸುಣ್ಣ ನಿಂಬೆಹಣ್ಣು ಎಲ್ಲ ಮತ್ತೆ ಹಾಕಿದ ಕೂಡಲೇ ಆ ಥರ ರೆಡಿ ಆಗಿತ್ತು. ನೀವು ಮಾಡ್ದಾದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಅಂದ್ರೆ ಒಂದು ಚಮಚದಷ್ಟು ಮಾಡಿ ನೋಡಿರಿ, ನಿಮ್ಗೆ ಚಲೋ ಅನ್ನಿಸ್ತಂದ್ರೆ ನೀವು ಕಂಟಿನ್ಯೂ ಮಾ ಅಂದ್ರೆ ಮಾಡ್ಕೋಬೋದು ಜಾಸ್ತಿ ಅಂತೇಳಿ. ಯಾವಾಗಲೂ ಫಸ್ಟ್ ಟೈಮ್ ಮಾಡೋ ಮುಂದೆ ಸ್ವಲ್ಪ ಮಾಡಿಬಿಟ್ರೆ ಅದು ನಮಗೂ ಹಾಗೆ ಅನ್ಸಂಗಿಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ಈಗಿದ್ರೆ ನಾನು ಈ ಕಡೆ ಮಸ್ತ್ ದಿಪ್ ದಿಪ್ ಚಪಾತಿ ಮಾಡಿದ್ದೆ ರೀ. ಒಂದು ಮೂರು ಚಪಾತಿ ಅಷ್ಟೇ ಮಾಡಿದ್ದು, ನನಗೊಂದು ನಮ್ಮ ಮನೆಯವ್ರಿಗೆ ಎರಡು ಅಂತ. ನಮ್ಮ ಮನೆಯವ್ರಿಗೆ ಈ ಕಡೆ ಚಹಾ ಮಾಡಿಬಿಟ್ಟು ಅವ್ರಿಗೆ ಸೋಸ್ಕೊಂಡು ಚಹಾ ಚಪಾತಿ ತಿಂದರು. ನಾನು ಒಂದು ಚಪಾತಿ ಮಾಡಿಕೊಂಡು ಅದು ಚಹಾ ತಣ್ಣಗಾಗಿತ್ತು ಅಂತೇಳಿ ಬಿಸಿ ಚಪಾತಿ ಮೇಲೆ ನಾನು ಈ ಥರ ಒಂದು ಬೌಲ್ ಒಳಗೆ ಹಾಕಿಬಿಟ್ಟು ತಿನ್ನಾಕತ್ತಿದ್ದೆ. ನಮ್ಮ ಮನೆಯವ್ರಿದ್ರೆ ವಿಡಿಯೋ ಮಾಡಾಕತ್ತಿದ್ರು. ಈಗಿದ್ರೆ ಚಹಾ ಚಪಾತಿನ ತಿಂದ್ಬಿಟ್ಟು ಒಂದು ಹತ್ತು ನಿಮಿಷ ಕುಂತಿದ್ದೆ ರೀ. ಮತ್ತು ಮನು ಕಾಲ್ ಮಾಡಿದ್ದ, ಅಂದ್ರೆ ಡೆಲ್ಲಿ ಒಳಗೆ ಹೊಸ ಪಾರ್ಲಿಮೆಂಟ್ ಆಗೈತಲ್ರಿ, ಅಲ್ಲಿ ಹೋಗಿದ್ದಂತ ವಿಡಿಯೋ ಕಾಲ್ ಮಾಡಿಬಿಟ್ಟು ತೋರ್ಸಾಕತ್ತಿದ್ದ. ಅವ್ನು ಸ ಅಷ್ಟೊತ್ತನ ಒಂದು ಸ್ವಲ್ಪ ಮಾತಾಡಿಬಿಟ್ಟು ಆಮೇಲೆ ನಾನೀಗ ಶೇಂಗಾದ ಹೋಳಿಗೆ ಅಷ್ಟು ಮಾಡಿಬಿಟ್ರೆ ಇದ್ರೆ ಅಂದ್ರೆ ಕೆಲಸ ಇಟ್ಕೊಂಡು ಕುಂತ್ಬಿಟ್ರೆ ಮಾಡಬೇಕು ಮಾಡಬೇಕು ಅನ್ನೋ ಟೆನ್ಷನ್ ಇರುತ್ತೆ. ಅದಕ್ಕಾಗಿ ಮಾಡಿಬಿಟ್ರೆ ಇತ್ತು ನಿವಾಂತ ಆಗುತ್ತೆ ಅಂತೇಳಿ ಒಂಬತ್ತು ಹತ್ತು ಗಂಟೆಕನ ಹಿಟ್ಟು ಕಲಸಿಡಾಕಂತೀನಿ ನೋಡ್ರಿ. ಒಂಬತ್ತುವರೆನ ಆಗಿತ್ತು ಅನ್ಸುತ್ತೆ ಟೈಮ. ಚಹಾ ಕುಡಿದ್ಬಿಟ್ಟು ಆಮೇಲೆ ಹಿಟ್ಟು ಕಲಸಿಟ್ರೆ ಆಯಿತು. ಈ ಕಡೆ ಉಂಡೆ ಅದು ಮಾಡೋ ತನಕ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ. ಆಮೇಲೆ ಹೋಳಿಗೆ ಮಾಡೋಕೆ ಬರುತ್ತಂತ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು, ಒಂದು ಮುಕ್ಕಾಲು ಕೆ ಜಿಯಷ್ಟು ಗೋಧಿ ಹಿಟ್ಟನ್ನು ಬಳಸ್ಬಿಟ್ಟು ಹೋಳ್ಗೆ ಮಾಡಿದ್ರಿ ಅಂದ್ರೆ ಬರೀ ಮೈದಾ ಹಿಟ್ಟಲ್ಲೇನೂ ಮಾಡ್ತಾರೋ, ಕೆಲವೊಬ್ಬರು ಗೋಧಿ ಹಿಟ್ಟಲ್ಲಿನೂ ಮಾಡ್ತಾರೆ. ಆದರೆ ನಾನು ಎರಡೂ ಮಿಕ್ಸ್ ಮಾಡಿಬಿಟ್ಟು ಮಾಡ್ತೀನಿ. ಅಂದರೆ ಬರೀ ನಾವು ಗೋಧಿ ಹಿಟ್ಟು ಯೂಸ್ ಮಾಡಿಬಿಟ್ಟು ಮಾಡಿಬಿಟ್ರೆ ಏನೈತಲ್ಲ ಸ್ವಲ್ಪ ಅದು ಮ್ಯಾಲೆ ಅಷ್ಟು ಕ್ರಿಸ್ಪಿನೆಸ್ ಇರಂಗಿಲ್ಲ ರೀ. ಅಂದರೆ ಶೇಂಗಾದ ಹೋಳ್ಗೆ ಸ್ವಲ್ಪ ಕ್ರಿಸ್ಪಿ ಆಗಿದ್ರೆ ಮ್ಯಾಲಿಂದ ಲೇಯರ್ ಚಲೋ ಅನ್ಸುತ್ತೆ. ಅದಕ್ಕಾಗಿ ಬರೀ ಮತ್ತು ಮೈದಾ ಹಿಟ್ಟು ಮಾಡಿಬಿಟ್ರು ಅಷ್ಟು ಇಷ್ಟ ಆಗಂಗಿಲ್ಲ. ಹಾಗಾಗಿ ಎರಡು ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿಬಿಟ್ಟು ಗಟ್ಟಿಯಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ತಾಸು ಹದಿನೈದು ಇಪ್ಪತ್ತು ನಿಮಿಷ ಇಟ್ಬಿಟ್ಟು ಹೋಳ್ಗೆ ಮಾಡೋಕೆ ಬರುತ್ತೆ ರೀ. ಯಾವಾಗಲೂ ಹಿಟ್ಟು ಕಲಸೋ ಮುಂದಾಗೂ ಹೂರಣ ಯಾವ ಥರ ಆಗೈತೆ ಅಂತ ಚೆಕ್ ಮಾಡಿಬಿಟ್ಟನೆ ಹೋಳ್ಗೆ ಮಾಡ್ಕೋಬೇಕು. ಇಲ್ಲಾಂದ್ರೆ ನಾವು ಹಿಟ್ಟು ಗಟ್ಟಿ ಮಾಡಿದೀವಿ, ಹೂರಣ ಅಳಸಿತ್ತು ಹೂರಣ ಅಳಸಿತ್ತು ಮತ್ತು ಹಿಟ್ಟು ಅಂದರೆ ಹಿಟ್ಟು ಹಸಿ ಮಾಡಿಬಿಟ್ಟಿವಿ ಅಂದರೆ ಅವು ಸರಿಯಾಗಿ ಹೊಂದ್ಕೊಳ್ಳಂಗಿಲ್ಲ ರೀ. ಹೋಳ್ಗೆ ಮಾಡೋ ಮುಂದಾಗ ಏನೈತಲ್ಲ ಅದು ಹಿಟ್ಟು ಏನೈತಲ್ಲ ಸೈಡಿಗಾರ ಬರುತ್ತೆ, ಇಲ್ಲಾಂದ್ರೆ ಹೂರಣ ಹೊರಗಡೆ ಬರುತ್ತೆ. ಹಾಗಾಗಿ ಎರಡೂ ಕರೆಕ್ಟಾಗಿ ಹದವಾಗಿ ನಾದ್ಕೋಬೇಕು, ಅಂದ್ರೆ ಹಿಟ್ಟು ಕಲಸಿ ಇಡ್ಬೇಕು ರೀ. ಹಾಗಾಗಿ ಫಸ್ಟಿಗೆ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಈ ಕಡೆ ನಿನ್ನೆ ರಾತ್ರಿನೇ ನಾನು ಹೂರಣ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ. ಅದು ಕಲಸಿಡಾಮ್ದಾಗ ಎಷ್ಟು ಮೆತ್ತಗಾಗಿತ್ತಲ್ರಿ, ಎಲ್ಲ ನೀರೆಲ್ಲ ಹೀರ್ಕೊಂಡ್ಬಿಟ್ಟು ಗಟ್ಟಿಯಾಗಿರ್ತೈತಿ. ಹಾಗಾಗಿ ನಾವು ಹಿಟ್ಟು ಕಲ್ಸೋಕ್ಕಿಂತ ಮುಂಚೆ ಫಸ್ಟಿಗೆ ಹೂರ್ಣನ ಚೆಕ್ ಮಾಡಿಬಿಟ್ಟು ಅದೇ ಹದ ಅದಕ್ಕನ ಹಿಟ್ಟನ್ನು ಕಲಸಿ ಇಡಬೇಕು. ಈಗಿದ್ರ ಎಲ್ಲನೂ ಉಂಡೆ ಮಾಡಿ ಇಡಾಕಂತೀನಿ ನೋಡ್ರಿ. ಅಂದ್ರೆ ನಾವು ಹೋಳ್ಗೆ ಮಾಡಮ್ದಾಗ ಉಂಡೆ ಮಾಡಕ್ಕೆ ಹೋದ್ರೆ ಕೈಯೆಲ್ಲ ಅಂಟ್ಕೊಂಡ್ಬಿಡುತ್ತೆ ರೀ. ಈಗ ಹಂಗೆ ಅಂಟ್ಕೊಂಡೈತಲ್ರಿ, ಅದಕ್ಕಾಗಿ ಉಂಡೆ ಮಾಡಿ ಇಟ್ಟರೆ ಆಯಿತು, ಈಸಿಯಾಗಿ ಪಟ್ ಪಟ್ ಹೋಳ್ಗೆ ಮಾಡಿಬಿಡ್ಬೋದು. ಅದಕ್ಕಾಗಿ ಒಂದೇ ಸಲಕ್ಕನ ಎಲ್ಲ ಉಂಡೆ ಮಾಡಿ ಇಟ್ಟರೆ ಆಯಿತು. ಜಾಸ್ತಿ ಏನು ಮಾಡಿಲ್ಲ ರೀ, ಒಂದು ಮೂವತ್ತು ಹೋಳ್ಗೆ ಅಷ್ಟು ಹಾಕ್ತಿರ್ಬೇಕು. ಸ್ವಲ್ಪ ದೊಡ್ಡ ಸೈಜ್ನ ಮಾಡಿಬಿಡ್ತೀನಿ. ಅಂದ್ರೆ ಇಷ್ಟಿಷ್ಟ ಮಾಡ್ಕೋತ ಕುಣ ಕುಂದ್ರಕ್ಕಿಂತ ಸ್ವಲ್ಪ ದಿಪ್ಪಗೆ ಸ್ವಲ್ಪ ದೊಡ್ಡ ಮಾಡಿಬಿಟ್ರೆ ಆಗುತ್ತೆ. ಹಾಗಾಗಿ ಹೀಗಿದ್ರೆ ಎಲ್ಲ ಉಂಡೆ ರೆಡಿ ಮಾಡಿಟ್ಟು ಇನ್ನು ಹೋಳ್ಗೆ ಮಾಡೋ ಕೆಲಸ ಸ್ಟಾರ್ಟ್ ನೋಡ್ರಿ. ಹೋಳ್ಗೆ ಬೆನ್ಸೋ ಮುಂದಾಗ ಅಂದ್ರೆ ನಾವು ತವಿನ ಭಾಳ ದಿವಸದಿಂದ ಯೂಸ್ ಮಾಡ್ತಾ ಇರ್ತೀವಿ, ಅವು ನಡು ಸ್ವಲ್ಪ ತೆಳ್ಳಗಾಗಿರ್ತಾವೆ ರೀ, ಜಾಸ್ತಿ ಉರಿ ಹತ್ತುತ್ತಲ್ಲ. ಹಾಗಾಗಿ ಅಲ್ಲಿ ಒಂದು ಸ್ಟೀಲ್ ಪ್ಲೇಟನ್ನು ಯೂಸ್ ಮಾಡ್ತೀನಿ ನಾನು. ಅಂದ್ರೆ ದೋಸೆ ಮಾಡೋಕ್ಕಾಗಲಿ ಮತ್ತು ಈ ಥರ ಹೋಳ್ಗೆ ಅಂದ್ರೆ ಸ್ಲೋ ಆಗಿ ಬೆನಿಬೇಕು ಮತ್ತು ಚಲೋತ್ನಾಗ ಎಲ್ಲ ಕಡೆ ಬೆನಿಬೇಕಂದ್ರೆ ಒಂದು ಸಣ್ಣ ಸ್ಟೀಲ್ ಪ್ಲೇಟ್ ಇಟ್ಕೊಂಡ್ಬಿಟ್ರಿತ್ತು, ಅದೇ ಯೂಸ್ ಮಾಡಕ್ಕೆ ಬರುತ್ತೆ. ಹಾಗಾಗಿ ತವಿ ತೆಳಗೆ ಸ್ವಲ್ಪ ಅಂದ್ರೆ ಸಣ್ಣ ಪ್ಲೇಟ್ ಇಟ್ಟಿದ್ದೀನಿ. ಹೋಳ್ಗೆ ಚಲೋತ್ನಾಗ ಎಲ್ಲ ಕಡೆ ಬೆನಿತಾವ್ರಿ, ಕಣ್ಣು ಬೀಳ್ತಾವೆ ಮತ್ತು ನಡುವು ಹತ್ತಂಗಿಲ್ಲ, ಇಲ್ಲಾಂದ್ರೆ ನಡುವು ಹತ್ತಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದಕ್ಕಾಗಿ ಫಸ್ಟಿಗೆ ಅದು ಪ್ಲೇಟ್ ಇಟ್ಟು ತವಿನೂ ಕಾಸಾಕಿ ಇಟ್ಟಿದ್ದೀನಿ.
ಈ ಕಡೆ ಉಂಡೆ ಏನು ಮಾಡಿಟ್ಟಿದ್ದೆ ಅಲ್ರಿ, ಅವನ್ನ ನಾವು ಏನು ಹಿಟ್ಟು ಗೋಧಿ ಹಿಟ್ಟು ಇರುತ್ತಲ್ರಿ, ಅದನ್ನ ಸ್ವಲ್ಪ ಕಮ್ಮಿ ತೊಗೋಬೇಕು. ಅದು ಶೇಂಗದ ಹೂರ್ಣಕ್ಕಿಂತ ರೀ, ಅಂದರೆ ಯಾವುದೇ ಹೋಳ್ಗೆ ಮಾಡಲಿ ನಾವು ಹೂರ್ಣ ಸ್ವಲ್ಪ ಜಾಸ್ತಿ ಇರಬೇಕು, ಹಿಟ್ಟು ಕಡಿಮೆ ಇರ್ಬೇಕು ರೀ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತಿ, ನಮ್ಮ ಕಡೆ ಅಂತೂ ಸಂಕ್ರಾಂತಿ ಎಲ್ಲರೂ ಹೋಳ್ಗೆ ಮಾಡ್ತಾರೆ. ಹೊಸದಾಗಿ ಮಾಡೋರಿಗೆ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲಲ್ಲ, ಹಾಗಾಗಿ ಹೇಳಾಕತ್ತಿದ್ದು. ಯಾವಾಗಲೂ ಸ್ವಲ್ಪ ಹಿಟ್ಟು ಕಡಿಮೆ ಇರಬೇಕು, ಹೂರ್ಣ ಜಾಸ್ತಿ ಇರ್ಬೇಕು ರೀ. ಯಾವುದೇ ಹೋಳ್ಗೆ ಮಾಡಲಿ ಅವಾಗ ಅದು ರುಚಿ ಚಲೋ ಅನಿಸುತ್ತೆ, ಇಲ್ಲಾಂದ್ರೆ ಬರೀ ಹಿಟ್ಟು ತಿಂದರ ಥರ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಹಿಟ್ಟು ಕಡಿಮೆನೇ ಹಿಡಿದ್ಬಿಟ್ಟು ಹೋಳ್ಗೆ ಮಾಡಬೇಕು. ಈ ಥರ ಸ್ವಲ್ಪ ಬೌಲ್ ಥರ ಮಾಡ್ಕೊಂಬಿಟ್ಟು ಏನು ಉಂಡೆ ಮಾಡಿ ಇಟ್ಟಿರ್ತೀವಲ್ರಿ, ಆ ಉಂಡಿನ ಹಿಟ್ಟೊಳಗೆ ಹಾಕಿಬಿಟ್ಟು ಈ ಥರ ಎಲ್ಲ ಅದನ್ನ ಮುಚ್ಕೊತನ ಪ್ಯಾಕ್ ಮಾಡಿಬಿಟ್ಟು ಲಟ್ಟಿಸ್ಬಿಟ್ರೆ ಆಯಿತು. ಶೇಂಗದ ಹೋಳ್ಗೆ <laughs> ರೆಡಿ ಆಗ್ತಾವೆ ನೋಡಿರಿ. ಯಾವಾಗಲೂ ಹೋಳ್ಗೆ ಬೆನ್ಸೋ ಮುಂದೆ ಸ್ವಲ್ಪ ನಿಧಾನವಾಗೇ ಬೆನ್ಸ್ಕೋಬೇಕು. ಶೇಂಗದ ಹೋಳ್ಗೆ ರೀ ಈ ಥರ ಎಲ್ಲ ಕಡೆ ಕಣ್ಣು ಬೀಳಬೇಕು, ಆದರೆ ಹೊತ್ತಬಾರ್ದು. ಮತ್ತು ಹೂರ್ಣನೂ ಅಷ್ಟೇ ಭಾಳ ಸಣ್ಣ ಮಾಡ್ಕೋಬಾರ್ದು. ನಿನ್ನೆ ಇಡೋ ಇಡೋದ್ರೊಳಗೆ ನಾನು ಹೂರ್ಣ ಯಾವ ರೀತಿ ರೆಡಿ ಮಾಡಿನ ಅಂತೇಳಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಂದರೆ ಕೆಲವೊಬ್ರಿಗೆ ಬೇಕಂದ್ರೆ ನೀವು ಚೆಕ್ ಮಾಡ್ಬೋದು ಹೂರ್ಣ ಯಾವ ಥರ ಮಾಡಿದ್ದೀನಿ ಅಂಥೇಳಿ. ನಾನು ಅಂದರೆ ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಶೇಂಗಾ ತೊಗೊಂಡ್ರೆ ಅದಕ್ಕೊಂದು ಕಾಲು ಕೆ ಜಿ ಅಷ್ಟು ಅಥವಾ ಅರ್ಧ ಕೆ ಜಿ ಅಷ್ಟು ಎಳ್ಳು ಹಾಕಿಬಿಟ್ಟು ಮಾಡಬೇಕು. ಟೇಸ್ಟ್ ಮಸ್ತ್ ಇರ್ತಾವೆ ರೀ. ಫೈನಲಿ ಒಂದು ಮೂವತ್ತು ಹೋಳ್ಗೆ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಅಷ್ಟೊತ್ತಿಗೆ ಹಶುನೂ ಆಗೈತ್ರಿ. ಈಗಿದ್ರೆ ನಾನು ಚಪಾತಿ ಮತ್ತು ಸ್ವಲ್ಪ ಫ್ಲವರ್ ಪಲ್ಯ ಮಾಡಿದ್ದೆ. ನನಗೆ ಚಪಾತಿ ಪಲ್ಯ ತಿನ್ನೋಕೆ ಇಷ್ಟ ಇದ್ದಿತ್ತಲ್ಲ, ಹಾಗಾಗಿ ಇವತ್ತು ಚಪಾತಿ ರೋಲ್ ಮಾಡಿಕೊಂಡು ತಿನ್ನೋಣ ಅಂತ ಹೇಳಿ. ಅಂದ್ರೆ ಚಪಾತಿ ಸ್ವಲ್ಪ ಸ್ವೀಟ್ ಅಂದ್ರೆ ಟೊಮೆಟೊ ಸಾಸು ಮತ್ತು ಗ್ರೀನ್ ಚಟ್ನಿ ಹಾಕಿಬಿಟ್ಟು ಈ ಥರ ಎಲ್ಲ ಕಡೆ ಹಚ್ಚಿ ಪಲ್ಯ ಮಾಡಿದ್ದೆ ರೀ. ಅಂದ್ರೆ ಸ್ವಲ್ಪ ಶೇಂಗಾದ ಹಿಂಡಿ ಹಾಕಿಬಿಟ್ಟು ಮಾಡಿದ್ದೆ, ಟೇಸ್ಟ್ ಮಸ್ತಾಗಿತ್ತು. ಆ ಪಲ್ಯ ಎಲ್ಲ ಹಾಕಿಬಿಟ್ಟು ಈ ಕಡೆ ಸೌತೆಕಾಯಿ, ಮೂಲಂಗಿ, ಕ್ಯಾರೆಟ್, ಮೊಸರು, ಉಪ್ಪು ಎಲ್ಲ ಹಾಕಿ ಕಲಸಿ ಇಟ್ಟಿದ್ದೆ ರೀ. ಹಂಗೆ ತಿನ್ಬೇಕಂತ ಹಂಗೆ ತಿನ್ನೋಕ್ಕಿಂತ ಒಂದು ಚಪಾತಿ ಒಳಗೆ ಇದನ್ನೆಲ್ಲ ಹಾಕ್ಬಿಟ್ಟು ತಿಂದ್ಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಮತ್ತು ರುಚಿನೂ ಆಗ್ತದೆ, ಮತ್ತು ನಾವು ಎಲ್ಲ ತರಕಾರಿ ತಿಂದೋರ್ ಥರ ಅನಿಸುತ್ತಲ್ಲ, ಅದಕ್ಕಾಗಿ ಈ ಥರ ಮಾಡಿಬಿಟ್ಟು ರೋಲ್ ಮಾಡಿ ಅದೊಂದು ಚಪಾತಿ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ನೋಡಿರಿ. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗಿದ್ರೆ ಟೈಮ್ ನಾಲ್ಕು ಗಂಟೆ ಆಗಿ ಬಂದಿತ್ತು ರೀ. ನಾವು ನಿಂಗದ ಗುಡಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಇವತ್ತು ನಂದಿಕೋಲ್ ಬರ್ತಾವೆ, ಅದನ್ನೇ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದು. ಭಾಳ ಚಂದ ಅನಿಸ್ತೈತ್ರಿ ನಂದಿಕೋಲೆಲ್ಲ ನೋಡಾಕ, ಅದಕ್ಕಾಗಿ ಬಂದಿದ್ವಿ. ಅವು ನಾವು ಬರೋಕ್ಕಿಂತ ಮುಂಚೆ ಹತ್ತು ನಿಮಿಷ ಮೊದಲೇ ಹೋಗ್ಬಿಟ್ಟಾವಂತ, ಹಿಂಗಾಗಿ ಸ್ವಲ್ಪ ಬೇಜಾರನೂ ಆಯಿತು. ಪರವಾಗಿಲ್ಲ ಬಿಡು, ನಾವು ಏನು ನಮ್ಗೆ ಸಿಗಬೇಕಾದೇ ಸಿಗುತ್ತೆ ರೀ. ಹಂಗಾಗಿ ಭಾಳ ಬೇಜಾರೇನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಗುಡಿ ಅಕ್ಕೋರ್ ಮನೆಗೆ ಹೋಗಿ ಒಂದು ಹತ್ತು ಹದಿನೈದು ನಿಮಿಷ ಕುಂತು ಮತ್ತು ಚಹಾ ಕುಡಿದು ಆಯಿಂದ ಆಮೇಲೆ ಸಿದ್ದೇಶ್ವರ ಗುಡಿಗೆ ಹೋದಿವಿ ರೀ. ಈಗಿದ್ರೆ ಫಸ್ಟಿಗಿದ್ರೆ ಲಿಂಗದ ಗುಡಿ ಒಳಗೆ ನಮಸ್ಕಾರ ಮಾಡಾಕಂತೀವಿ ನೋಡ್ರಿ. ಲಿಂಗ ಅಂತೂ ಎಷ್ಟು ಮಸ್ತ್ ಕಾಣ್ತಾವಲ್ರಿ. ಅಂದ್ರೆ ಫಸ್ಟ್ನೇದಕ್ಕಿಂತ ಇವಾಗಂತೂ ಭಾಳ ಡೆವಲಪ್ಮೆಂಟ್ ಆಗೈತಿ. ಅಂದ್ರೆ ಒಂದು ನಾಲ್ಕೈದು ವರ್ಷದಿಂದ ಈ ಥರ ಇದ್ದಿದ್ದಿಲ್ಲ ರೀ. ಇವಾಗ ಭಾಳ ಅಂದ್ರೆ ಭಾಳ ಚಂದ ಆಗೈತಿ. ಅಂದ್ರೆ ಭಾಳ ದಿವಸ ಬರ್ಲಾರ್ದವ್ರಿಗೆ ಇವಾಗ ಡೆವಲಪ್ಮೆಂಟ್ ಆಗೈತೆ ಅಂತ ಹೇಳಾಕತ್ತಿದ್ರಿ ಅಷ್ಟೆ. ಅಂದ್ರೆ ಭಾಳ ಹಳೆಯ ದೇವಸ್ಥಾನ ಅಲ್ಲ, ಹಂಗಾಗಿ ಈಗೆಲ್ಲ ಡೆವಲಪ್ಮೆಂಟ್ ಮಾಡಿಬಿಟ್ಟು ಭಾಳ ಮಸ್ತ್ ಮಾಡ್ಯಾರು. ಎಷ್ಟು ಚಂದ ಕಾಣಿಸ್ತೈತೆ ಅಲ್ರಿ ದೂರಿಂದ ನೋಡಾಕ.
ಈಗಿದ್ರೆ ನಾನು ಮತ್ತು ನಮ್ಮ ಮನೆಯವರು ಎಲ್ಲರೂ ನಮಸ್ಕಾರ ಮಾಡ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಕುಂತು ಆಮೇಲೆ ಸಿದ್ದೇಶ್ವರ ಗುಡಿಗೆ ಬಂದಿದ್ವಿ ನೋಡ್ರಿ. ಇಲ್ಲಿ ನಮಸ್ಕಾರ ಮಾಡಿಕೊಂಡು ಹೋದ್ರೆ ಆಯ್ತು ಅಂಥೇಳಿ. ಅಂದ್ರೆ ಸೋಮವಾರ ಐತ್ಲ, ಮತ್ತು ನಾಳೆ ನಾಡ್ದು ಭಾಳ ರಶ್ ಇರುತ್ತೆ ರೀ, ಫುಲ್ ಗುದ್ದಾಡ್ದ ಬಿಡುತ್ತೆ, ಅಷ್ಟು ರಶ್ ಇರುತ್ತೆ. ನೀವು ಇಲ್ಲಿಂದನೇ ಸಿದ್ದಪ್ಪನ ನಮಸ್ಕಾರ ಮಾಡ್ಕೊಂಬಿಡ್ರಿ, ಅಂದರೆ ಸಿದ್ದರಾಮೇಶ್ವರನ ನಮಸ್ಕಾರ ಮಾಡ್ಕೊಂಬಿಡ್ರಿ. ನಾವು ನಮಸ್ಕಾರ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತು ಹೋದ್ರೆ ಆಯ್ತಂತೆ. ಸೋಮವಾರ ಇತ್ತಲ್ಲ ಇವತ್ತು, ಎಲ್ಲ ಡೆಕೋರೇಷನ್ನ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಇವತ್ತು ಪೂರ್ತಿ ಡೆಕೋರೇಷನ್ ಕೆಲಸನೇ ರಾತ್ರಿ ಎಲ್ಲ ಮಾಡ್ತಾರೆ. ನಾಳೆ ಭೋಗಿ ಅಲ್ರಿ, ನಾಳೆ ಫುಲ್ ರಶ್ ಇರುತ್ತೆ. ಮತ್ತು ನಾಳೆ ಬೆಳಿಗ್ಗೆ ನಂದಿಕೋಲ ಅಕ್ಷತೆ ಇರುತ್ತೆ ರೀ, ಅಂದ್ರೆ ಅಕ್ಕಿ ಕಾಳು ಇರುತ್ತೆ. ಹಂಗಾಗಿ ನಾಳೆ ಭಾಳ ರಶ್ ಇರುತ್ತೆ ರೀ, ನಮಗೂ ರಶ್ ಒಳಗೆ ಬರೋಕ್ಕಾಗಂಗಿಲ್ಲ. ಹಾಗಾಗಿ ಇವತ್ತನ ನಮಸ್ಕಾರ ಮಾಡಿಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ ನೋಡ್ರಿ. ಎಷ್ಟು ಚಂದ ಅಲಂಕಾರ ಮಾಡಾಕಂತಾರೆ ಹೂವೆಲ್ಲ. ಮತ್ತು ಈ ವರ್ಷ ಹೊಸದಾಗೆಲ್ಲ ಪೇಂಟ್ ಹಚ್ಚಾರ. ಹೋದ ವರ್ಷ ಹಚ್ಚಿತಿಲ್ಲ ಅಂದ್ರೆ ಒಂದು ನಾಲ್ಕೈದು ವರ್ಷಿಗೊಮ್ಮೆ ಈ ಥರ ಪೇಂಟ್ ಹಚ್ತಾರಲ್ಲ, ಈ ಸಲ ಎಲ್ಲ ಪೇಂಟ್ ಹಚ್ಚಿದ್ರು ಭಾಳ ಮಸ್ತ್ ಕಾಣಕತ್ತೈತಿ ನೋಡ್ರಿ. ನಾವು ನಮಸ್ಕಾರ ಮಾಡ್ಕೊಂಡ್ಕಿಂದ ಸ್ವಲ್ಪ ಹಿಡುವೆಲ್ಲ ಮಾಡಾಕಂತಿದ್ದೆ. ಅಂದ್ರೆ ಎಲ್ಲ ರೆಡಿ ಮಾಡಾಕಂತಾರಲ್ರಿ, ಹಾಗಾಗಿ ಎಲ್ಲ ಕಡೆ ಸ್ವಲ್ಪ ಎಲ್ಲ ಕಸ ಎಲ್ಲ ಬಿದ್ದಿತ್ತು, ಅಂದ್ರೆ ಅದು ಹೂವಿಂದು ಎಲ್ಲ ರೀ. ಈಗಿದ್ರೆ ಹೊರಗಡೆ ಜಾತ್ರೆ ಒಳಗೆ ಹೋಗಿ ಬರೋಣಂತೆ ಹೋಗಿದ್ವಿ, ಇನ್ನು ಯಾವ ಅಂಗಡಿನೂ ತೆಗ್ದಿತ್ತಿಲ್ಲ ರೀ. ಅಂದ್ರೆ ನಾಳೆಯಿಂದ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಹೋಗಿ ಸ್ವಲ್ಪ ನೋಡಿಕೊಂಡು ಇಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ದು ಮೇಳ ಇರುತ್ತೆ, ಅಂದ್ರೆ ವರ್ಷ ಇರುತ್ತೆ, ಹೋದ ವರ್ಷನೂ ಇತ್ತು. ಅಲ್ಲಿ ಸ್ವಲ್ಪ ಹೋಗಿ ಬರೋಣ ಬಾ ಮಮ್ಮಿ ಅಂತ ಹೇಳ್ತಾನು ಅಂದ್ಲು. ಹಾಗಾಗಿ ಬಂದ್ವಿ ನೋಡ್ರಿ. ಎಲ್ಲ ರೀತಿ ಸೋಪ್ ಅಂದ್ರೆ ಮೈಸೂರು ಸ್ಯಾಂಡಲ್ ಬ್ರ್ಯಾಂಡ್ದು ಸೋಪ್ ಮತ್ತು ಫೇಸ್ ವಾಶ್ ಮತ್ತು ಅಂದ್ರೆ ವೆರೈಟಿ ಸೋಪ್ ಅದಾವ್ರಿ. ಮೈಸೂರು ಸ್ಯಾಂಡಲ್ ಸೋಪ್ ಒಳಗೆ ಇಷ್ಟು ವೆರೈಟಿ ಅದಾವ ಅಂತೇಳಿ ನಮಗೂ ಅಷ್ಟು ಗೊತ್ತಿಲ್ಲ. ಆದರೆ ಇಲ್ಲಿ ಬಂದ್ರೆ ಮಾತ್ರ ಎಷ್ಟು ವೆರೈಟಿ ಅದಾವು. ಮತ್ತು ಹ್ಯಾಂಡ್ ವಾಶ್, ಬಟ್ಟೆ ಸೋಪ್ಸ್ದೇಕೆ ಮತ್ತು ಲಿಕ್ವಿಡ್ ಎಲ್ಲನೂ ಮೈಸೂರು ಸ್ಯಾಂಡಲ್ದು ಬ್ರ್ಯಾಂಡ್ ರೆಡಿ ಮಾಡಾಕಂತಾರು. ಅದನ್ನೇ ಇಲ್ಲಿ ಮೇಳ ಇಟ್ಟಿದ್ರು, ಅದನ್ನ ಸ್ವಲ್ಪ ನೋಡಿಕೊಂಡು ಬಂದಿವ್ರಿ. ನಾವೇನು ತೊಗೊಳಕ್ಕೆ ಹೋಗಲಿಲ್ಲ. ನಿನ್ನೆ ಸೋಪ್ ತಂದಿದ್ದೆ ಅಂದ್ರೆ ನಾವು ಜಾಸ್ತಿ ಯೂಸ್ ಮಾಡಂಗಿಲ್ಲಲ್ಲ, ಮೈಸೂರು ಸ್ಯಾಂಡಲ್ ಮೈಗೆ ಹಚ್ಕೊಳಕ್ಕೆ ಅಷ್ಟೇ ಸೋಪ್ ಯೂಸ್ ಮಾಡೋದು. ಮನೆಗೆ ಬರಾಟಿಗೆ ಟೈಮ್ ಏಳು ಗಂಟೆ ಹಾಕಿ ಬಂದಿತ್ತು ನೋಡ್ರಿ. ಫೈನಲಿ ಮನೆಗೆ ಬಂದು ಇನ್ನು ಅಡುಗೆನೂ ಸ್ಟಾರ್ಟ್ ಮಾಡಬೇಕು. ಇನ್ನಿದ್ರೆ ಸ್ವಲ್ಪ ಒಂದು ಐದು ನಿಮಿಷ ಕುಂತು ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನನ್ನ ಮಗಳಿಗೆ ಪಾನಿಪುರಿ ಬೇಕಾಗಿತ್ತು, ಹೊರಗಡೆ ತಿನ್ನೋಣ ಅಂತ ಅಂದ್ಲು. ಆದರೆ ನಾನು ಬೇಡವಾ, ನನಗೆ ಇಷ್ಟ ಇಲ್ಲ, ನೀ ತಿಂತೀರಿ ತಿನ್ನಂತ ಅಂದ್ಕೂಡಲೇ ಆಕಿನೂ ಶಟ್ಕೊಂಡ್ಬಿಟ್ಲು. ಇನ್ನಿದ್ರ ಮನೆಗೆ ಬಂದ ಕೂಡಲೇ ಆಕಿಗೆ ಸಮಾಧಾನ ಮಾಡೋ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ಈ ಕಡೆ ಬಟಾಟಿ ಕುದ್ಸಾಕೆ ಇಟ್ಟಿದ್ದೀನಿ. ಸ್ವಲ್ಪ ಮಧ್ಯಾಹ್ನ ಬೆಳಗ್ಗೆನೆ ಹೋಳ್ಗೆ ಮಾಡಿದ್ದು ಹಿಟ್ಟಿತ್ತಲ್ರಿ, ಮೈದಾ ಹಿಟ್ಟ ಗೋಧಿ ಹಿಟ್ಟ ಹಾಕಿ ಕಲಸಿದ್ದು, ಅದನ್ನ ಬಳಸ್ಬಿಟ್ಟು ಸ್ವಲ್ಪ ಸಣ್ಣ ಸಣ್ಣ ಪುರಿ ಮಾಡಿ ಕೊಟ್ರೆ ಇದು ಸ್ವಲ್ಪ ಸಮಾಧಾನ ಆಗುತ್ತೆ ಅಂತೇಳಿ ಪುರಿ ಎಲ್ಲ ಕರ್ಯಾಕೆ ಹೋಗಿ ನನಗೆ ಎಣ್ಣೆನೂ ಸಿಡಿಸ್ಬಿಟ್ಲು. ಈಗೊಮ್ಮೆ ಸಿಡಿಸ್ಬಿಟ್ಟು ಇನ್ನೂ ತನಕ ಅದು ಗಾಯ ಐತ್ರಿ. ಅಂದರೆ ಎಣ್ಣೆ ಸಿಡಿದಿದ್ದು ಗಾಯ ಜಲ್ದಿ ಹೋಗಂಗೆ ಇಲ್ಲ, ಫುಲ್ ಇಷ್ಟಿಷ್ಟು ದಪ್ಪ ಬಬಲ್ಸ್ ಬಂದ್ಬಿಟ್ಟು ತಿಂಗಳಾನ್ಗಟ್ಲೆ ಉರಾಕತ್ತಿತ್ತು, ಅಷ್ಟು ಎಣ್ಣೆ ಸಿಡ್ದಿತ್ತು. ಇವತ್ತಿನ ಅಷ್ಟು ಸಿಡಿಲಿಲ್ಲ ರೀ, ಆದರೆ ಒಂದು ಸ್ವಲ್ಪ ಸಿಡೀತು, ಸಿಟ್ಟು ಬಂದ್ಬಿಡ್ತು ಒಮ್ಮೆ.
ಈಗಿದ್ರೆ ಸಣ್ಣ ಸಣ್ಣದು ಪಾನಿಪುರಿ ರೆಡಿ ಮಾಡಾಕಂತೀನಿ. ಅಷ್ಟೊಂದೇನು ಸರಿ ಆಗಲಿಲ್ಲ ರೀ, ಯಾಕಂದ್ರೆ ಹಿಟ್ಟು ಮೆತ್ತಗಾಗಿತ್ತು ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ದೆ. ಆ್ಯಕ್ಚುಲಿ ಪಾನಿಪುರಿ ಮಾಡಬೇಕಾದ್ರೆ ಸ್ವಲ್ಪ ರವಾನ ಹಾಕಿಬಿಟ್ಟು ಮಾಡಿಬಿಟ್ರೆ ಕ್ರಿಸ್ಪಿಯಾಗಿ ಬರ್ತಾವೆ. ಆದ್ರೆ ಪರವಾಗಿಲ್ಲ, ಸಮಾಧಾನ ಮಾಡೋಕೆ ಏನಾರು ಒಂದು ಮಾಡಬೇಕಲ್ರಿ, ಇಲ್ಲಾಂದರೆ ಸಟ್ಕೊಂಡ್ಬಿಟ್ಟಿರ್ತಾವೆ. ಅದಕ್ಕಾಗಿ ಸ್ವಲ್ಪ ಪುರಿ ಮಾಡಿಬಿಟ್ಟು ಆಮೇಲೆ ದೊಡ್ಡನ ಪುರಿ ಮಾಡಿ ಫ್ರೈ ಮಾಡ್ರೈತಿ. ಆ್ಯಕ್ಚುಲಿ ಮೈದಾ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿದಾಗ ರೀ ನಾವು ಚಪಾತಿ ಮಾಡೋಕೆ ಹೋದ್ರೆ ಅದು ಜಿಗಿಟ್ ಭಾಳ ಆಗ್ತಾವೆ, ಪುರಿ ಮಾಡಿದ್ರೆ ಇನ್ನೂ ನಡೆಯುತ್ತಂತೆ. ಫೈನಲಿ ಪುರಿ ಮತ್ತು ತನಗಷ್ಟೇ ಸಣ್ಣ ಪುರಿ ಎಲ್ಲ ಮಾಡಿಕೊಟ್ಬಿಟ್ಟು ಮತ್ತು ಪಲ್ಯ ಮಾಡಿದ್ದೆ ರೀ ಈ ಕಡೆ ಬಟಾಟಿದು ಮತ್ತು ಸಜ್ಜಿ ರೊಟ್ಟಿ ಇಷ್ಟ ಮಾಡ್ಕೊಂಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ರೀ. Thank you for watching ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.